ನಮಸ್ತೆ ಸ್ನೇಹಿತರೆ, ನಾನು Poornima. Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನೀವು ನನ್ನ ರೀತಿ ಹೊಸ ಕ್ರಿಯೇಟರ್ ಆಗಿರುವಿರೇ? ನಿಮ್ಮದೇ ಯೂಟ್ಯೂಬ್ ಚಾನೆಲ್ ಆರಂಭಿಸಬೇಕು ಎಂದು ಯೋಚಿಸುತ್ತಿದ್ದೀರೇ? ಹಾಗಾದರೆ ನೀವು ಸರಿಯಾದ ವಿಡಿಯೋ ನೋಡುತ್ತಿದ್ದೀರಾ. ಹೌದು ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಹೊಸದಾಗಿ ಯೂಟ್ಯೂಬ್ ಚಾನೆಲ್ ಹೇಗೆ ಆರಂಭಿಸುವುದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೀವು ನಿಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ತೆರೆಯಬೇಕೆಂದರೆ ನಿಮ್ಮದೇ ಯೂಟ್ಯೂಬ್ ಚಾನೆಲ್ಗೆ ಒಂದು ಹೆಸರು ಮುಖ್ಯವಾಗಿರುತ್ತದೆ. ಆದ್ದರಿಂದ ನಿಮ್ಮ ಯೂಟ್ಯೂಬ್ ಚಾನೆಲ್ನ ಹೆಸರು ಏನು ಎಂದು ಮೊದಲೇ ನಿರ್ಣಯ ಮಾಡಿರಬೇಕು. ಹೊಸ ಕ್ರಿಯೇಟರ್ಗಳಿಗೆ ಯೂಟ್ಯೂಬ್ ಆರಂಭಿಸುವುದು ಒಂದು ಭಯಪಡಿಸುವ ಸಂಗತಿ. ಏಕೆಂದರೆ ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಬೇಕಾದರೆ ಹಲವಾರು ಕ್ರಮ ಹಾಗೂ ನಿಯಮಗಳನ್ನು ಅನುಸರಿಸಬೇಕಾಗಿರುತ್ತದೆ. ಆದರೆ ಈ ವಿಡಿಯೋ ನೋಡಿದ ನಂತರ ನಿಮಗೆ ಟೆಕ್ ಬ್ಯಾಕ್ ಗ್ರೌಂಡ್ ಇಲ್ಲದಿದ್ದರೂ ಸಹ ಸುಲಭವಾಗಿ ಯೂಟ್ಯೂಬ್ ಚಾನೆಲ್ ರಚಿಸಿ ನಿಮ್ಮ ಚಾನೆಲ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಬಹುದು. ನಿಮ್ಮ ಕ್ರಿಯೇಟಿವಿಟಿ, ನಿಮ್ಮ ಪ್ಯಾಷನ್ ಹಾಗೂ ನಿಮ್ಮ ಕಂಟೆಂಟ್ ಎಲ್ಲ ಜನರಿಗೂ ಅಥವಾ ವೀಕ್ಷಕರಿಗೆ ತಲುಪಲು ಮುಖ್ಯವಾಗಿ ಬೇಕಾಗಿರುವುದು ಯೂಟ್ಯೂಬ್ ಚಾನೆಲ್ ರಚಿಸುವುದು. ಆದ್ದರಿಂದ ನೀವು ನನ್ನ ರೀತಿ ಆರಂಭದಿಂದ ಯೂಟ್ಯೂಬ್ ಚಾನೆಲ್ ರಚಿಸುವುದು ಹೇಗೆ, ಯೂಟ್ಯೂಬ್ ಚಾನೆಲ್ ರಚಿಸಿ ಯಾವ ರೀತಿ ವಿಡಿಯೋ ಅಪ್ಲೋಡ್ ಮಾಡಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಹೀಗಾಗಿ ಸ್ನೇಹಿತರೆ, ಸಮಯ ಕಳೆದುಕೊಳ್ಳದೆ ವಿಡಿಯೋ ಆರಂಭಿಸೋಣ. ಸ್ನೇಹಿತರೆ, ಯೂಟ್ಯೂಬ್ ಚಾನೆಲ್ ಆರಂಭಿಸಲು ನೀವು ಯಾವುದೇ ರೀತಿಯ ಹಣ ಪಾವತಿಸಬೇಕಾಗಿಲ್ಲ. ಸಂಪೂರ್ಣ ಉಚಿತವಾಗಿರುವುದರಿಂದ ಎಲ್ಲರೂ ಸಹ ನಿಮ್ಮ ನಿಮ್ಮ ವಿಡಿಯೋ ಕಂಟೆಂಟ್ ಹಾಗೂ ನಿಮ್ಮ ಕ್ರಿಯೇಟಿವಿಟಿಯನ್ನು ತೋರ್ಪಡಿಸಲು ಇದು ಒಂದು ಒಳ್ಳೆಯ ವೇದಿಕೆ ಎಂದೇ ಹೇಳಬಹುದು. ಆದ್ದರಿಂದ ತಡ ಮಾಡದೆ ಯಾರೆಲ್ಲ ಯೂಟ್ಯೂಬ್ ಚಾನೆಲ್ ಆರಂಭಿಸಬೇಕು ಎಂದು ಇರುವಿರೋ ತಕ್ಷಣ ಆರಂಭಿಸಿ. ನಿಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡಬೇಕೆಂದರೆ ನೀವು ಒಂದು ಜಿಮೇಲ್ ಅಕೌಂಟ್ ಹೊಂದಿರಬೇಕು. ನೀವು ಮೊಬೈಲ್ ಬಳಕೆ ಮಾಡುತ್ತಿದ್ದೀರಾ ಎಂದರೆ ನೀವು ಒಂದು ಜಿಮೇಲ್ ಯೂಸ್ ಮಾಡ್ತಾನೆ ಇರ್ತೀರಾ. ನೀವು ಈಗ ಒಂದು ಯೂಟ್ಯೂಬ್ ಅಥವಾ ಏನನ್ನೇ ಆದರೂ ನೋಡುವುದಾದರೆ ಒಂದು ಜಿಮೇಲ್ ಅನ್ನುವುದು ಬಹು ಮುಖ್ಯವಾಗಿರುತ್ತದೆ. ಆದರೆ ನೀವು ಈಗ ಬಳಸುತ್ತಿರುವ ಜಿಮೇಲ್ ಅಕೌಂಟ್ ಅನ್ನ ನಿಮ್ಮ ಯೂಟ್ಯೂಬ್ ಚಾನೆಲ್ ರಚಿಸುವುದಕ್ಕೆ ಬಳಸಬೇಡಿ. ಪ್ರತ್ಯೇಕವಾದ ಜಿಮೇಲ್ ಅಕೌಂಟ್ ತೆರೆಯಿರಿ. ಜಿಮೇಲ್ ಅಕೌಂಟ್ ರಚಿಸಬೇಕೆಂದರೆ ಮೊದಲನೆಯದಾಗಿ ನಿಮ್ಮ ಫೋನ್ ನಲ್ಲಿ ಜಿಮೇಲ್ ಆಪ್ ಇದೆ. ಜಿಮೇಲ್ ಆಪ್ ಅನ್ನು ಓಪನ್ ಮಾಡಿಕೊಳ್ಳಿ. ಈಗಾಗಲೇ ನೀವು ಒಂದು ಅಥವಾ ಹಲವಾರು ಜಿಮೇಲ್ ಅಕೌಂಟ್ಗಳನ್ನು ಬಳಕೆ ಮಾಡುತ್ತಿರುತ್ತೀರಾ. ಆದ್ದರಿಂದ ಹೊಸದಾಗಿ ಜಿಮೇಲ್ ಅಕೌಂಟ್ ತೆರೆಯಲು ನಿಮ್ಮ ಪ್ರೊಫೈಲ್ ನ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಮ ಜಿಮೇಲ್ ಅಕೌಂಟ್ಗಳನ್ನು ತೋರಿಸುತ್ತೆ. ಅದರ ಕೆಳಗಡೆ ಆಡ್ ಎನದರ್ ಅಕೌಂಟ್ ಎಂದು ತೋರಿಸಲಾಗುತ್ತದೆ. ಆಡ್ ಎನದರ್ ಅಕೌಂಟ್ ಎಂದು ಕ್ಲಿಕ್ ಮಾಡಿದಾಗ ಸೆಟಪ್ ಇಮೇಲ್ ಎಂದು ಈ ರೀತಿಯ ಇಂಟರ್ಫೇಸ್ ಬರುತ್ತದೆ. ಸೆಟಪ್ ಇಮೇಲ್ ಅಲ್ಲಿ ಗೂಗಲ್ ಆಯ್ಕೆ ಮಾಡಿದಾಗ ನಂತರ ಚೆಕಿಂಗ್ ಇನ್ಫೋ ಬಂದು ವೆರಿಫಿಕೇಶನ್, ನಿಮ್ದು ವೆರಿಫಿಕೇಶನ್ ಕೇಳುತ್ತೆ. ಅಂದರೆ ನಿಮ್ಮ screen lock, pattern, M PIN ನೀಡಬೇಕಾಗಿರುತ್ತದೆ. ವೆರಿಫಿಕೇಶನ್ ಆದ ನಂತರ ಚೆಕಿಂಗ್ ಇನ್ಫೋ ಅಂತ ಬಂದು ಗೂಗಲ್ ಸೈನ್ ಇನ್ ಎಂದು ಬರುತ್ತದೆ. ಆದರೆ ನಾವು ಈಗ ನಿಮ್ಮ ಹಳೆಯ ಜಿಮೇಲ್ ಖಾತೆಯಿಂದ ಸೈನ್ ಇನ್ ಆಗಬಾರದು. ನೀವು ಈಗ ಹೊಸದಾಗಿ ಜಿಮೇಲ್ ಖಾತೆಯನ್ನು ತೆರೆಯಬೇಕು. ಈ ಖಾತೆಯನ್ನೇ ನಂತರ ಯೂಟ್ಯೂಬ್ ಚಾನೆಲ್ ಆರಂಭಿಸಲು ಬಳಸಲಾಗುತ್ತದೆ. ಹೊಸದಾಗಿ ಜಿಮೇಲ್ ಅಕೌಂಟ್ ತೆರೆಯಲು ಕ್ರಿಯೇಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಎರಡು ಆಯ್ಕೆಗಳನ್ನು ತೋರಿಸುತ್ತದೆ. ಮೊದಲನೆಯದು ಫಾರ್ my personal use, ಎರಡನೆಯದು for work or my business. ನೀವು ಮೊದಲನೆಯ ಆಯ್ಕೆ ಫಾರ್ my personal ಎಂದು ಆಯ್ದುಕೊಳ್ಳಿ. ಅದಾದ ಮೇಲೆ ನಿಮ್ಮ ಹೆಸರನ್ನು ಕೇಳುತ್ತೆ. ನಿಮ್ಮ ಹೆಸರನ್ನು ಹಾಕಬೇಕು. ನಂತರ ಅದರ ಕೆಳಗೆ ಸರ್ನೇಮ್, ಸರ್ನೇಮ್ ಹಾಕಿದರೂ ಸಹ ಆಗುತ್ತೆ, ಇದು ಆಪ್ಷನಲ್ ಆಗಿರುತ್ತೆ. ನಿಮ್ಮ ಹೆಸರು ಹಾಗೂ ಸರ್ನೇಮ್ ಹಾಕಿದ ನಂತರ ನೆಕ್ಸ್ಟ್ ಎಂದು ಕ್ಲಿಕ್ ಮಾಡಿದಾಗ ನಿಮ್ಮ ಡೇಟ್ ಆಫ್ ಬರ್ತ್ ಅಥವಾ ಹುಟ್ಟಿದ ದಿನಾಂಕವನ್ನು ಕೇಳುತ್ತದೆ. ನಿಮ್ಮ ಹುಟ್ಟಿದ ದಿನಾಂಕವನ್ನು ತುಂಬಿ ಅದರ ಕೆಳಗೆ ನಿಮ್ಮ ಜೆಂಡರ್, ಇಲ್ಲಿ ನಿಮ್ಮ ಜೆಂಡರ್ ಅನ್ನು ಭರ್ತಿ ಮಾಡಬೇಕು. ನಂತರ ನೆಕ್ಸ್ಟ್ ಎಂದು ಕ್ಲಿಕ್ ಮಾಡಿದಾಗ ನಿಮಗೆ ಬೇಕಾದ ಇಮೇಲ್ ಅಥವಾ ಇಮೇಲ್ ಐಡಿ ಕ್ರಿಯೇಟ್ ಮಾಡಲು ಹೇಳುತ್ತದೆ. ನಿಮಗೆ ಇಷ್ಟವಾದ ಇಮೇಲ್ ಐಡಿ ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈ ಇಮೇಲ್ ಐಡಿ ನಿಮಗೆ ನೆನಪಿನಲ್ಲಿರಬೇಕು, ಏಕೆಂದರೆ ಈ ಇಮೇಲ್ ಐಡಿ ಮೂಲಕ ಯೂಟ್ಯೂಬ್ ಚಾನೆಲ್ ರಚಿಸುವುದು. ನೀವು ಜಿಮೇಲ್ ಐಡಿ ಕ್ರಿಯೇಟ್ ಮಾಡುವಾಗ ನಿಮಗೆ ಬೇಕಾದ ಜಿಮೇಲ್ ಐಡಿ ರಚಿಸಬಹುದು. ಆದರೆ ಅದೇ ಜಿಮೇಲ್ ಐಡಿಯನ್ನು ಬೇರೆಯವರು ಬಳಸುತ್ತಿದ್ದರೆ ಅದನ್ನು ಅದು ತೆಗೆದುಕೊಳ್ಳುವುದಿಲ್ಲ. ಆದ್ದರಿಂದ ನೀವು ಬೇರೆ ಜಿಮೇಲ್ ಐಡಿ ರಚಿಸಬೇಕಾಗುತ್ತದೆ. ನಂತರ ಈ ಜಿಮೇಲ್ ಐಡಿಗೆ ಪಾಸ್ವರ್ಡ್ ಕೇಳುತ್ತದೆ. ಈ ಪಾಸ್ವರ್ಡ್ ಅನ್ನು ನೀವು ಯಾವುದೇ ಕಾರಣಕ್ಕೂ ಮರೆಯಬಾರದು. ನಿಮಗೆ ನೆನಪಿನಲ್ಲಿ ಇಟ್ಟುಕೊಳ್ಳಲು ಆಗುವಂತಹ ಪಾಸ್ವರ್ಡ್ ಅನ್ನು ರಚಿಸಿ. ಇದು ಸಹ ಯೂಟ್ಯೂಬ್ ಚಾನೆಲ್ ಲಾಗಿನ್ ಆಗಲಿಕ್ಕೆ ಇಮೇಲ್ ಐಡಿ ಮತ್ತು ಪಾಸ್ವರ್ಡ್ ಬಹು ಮುಖ್ಯವಾಗಿ ಬೇಕಾಗಿರುತ್ತದೆ. ಪಾಸ್ವರ್ಡ್ ಹಾಕಿದ ನಂತರ ನೆಕ್ಸ್ಟ್ ಎಂದು ಕ್ಲಿಕ್ ಮಾಡಬೇಕು. ನಂತರ ಒಂದು ಪರ್ಮಿಷನ್ ಕೇಳುತ್ತದೆ, ಆಡ್ ಫೋನ್ ನಂಬರ್. ಇದನ್ನು ಸ್ಕಿಪ್ ಮಾಡಿ ಆಮೇಲೆ ಬೇಕಾದರೂ ಹಾಕಬಹುದು. ಎಸ್ I am ಇನ್ ಎಂದು ಕ್ಲಿಕ್ ಮಾಡಿ. ನೀವು ಈಗ ಕ್ರಿಯೇಟ್ ಮಾಡಿದ ಇಮೇಲ್ ಐಡಿಯನ್ನು ತೋರಿಸುತ್ತದೆ. ನಂತರ ಪ್ರೈವೇಸಿ ಅಂಡ್ ಟರ್ಮ್ಸ್ ಗೆ ಅಗ್ರಿ ಎಂದು ಒಪ್ಪಿಗೆ ನೀಡಿದ ನಂತರ ಲೋಡ್ ಆಗಿ ನೀವು ಈಗ ರಚಿಸಿದ ಇಮೇಲ್ ಅಕೌಂಟ್ ನಿಮ್ಮ ಜಿಮೇಲ್ ಆಪ್ ನಲ್ಲಿ ಲಾಗಿನ್ ಆಗುತ್ತದೆ. ಈಗ ಜಿಮೇಲ್ ಆಪ್ ನಲ್ಲಿ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಈಗ ರಚಿಸಿದ ಜಿಮೇಲ್ ಖಾತೆ ಬಂದಿರುತ್ತದೆ. ನೀವು ಈ ಜಿಮೇಲ್ ಖಾತೆಯನ್ನು ಬಳಸಿಕೊಂಡು ಯೂಟ್ಯೂಬ್ ಚಾನೆಲ್ ತೆರೆಯಬೇಕು. ನೀವು ಯೂಟ್ಯೂಬ್ ಚಾನೆಲ್ ರಚಿಸುವಾಗ ಯಾವ ಜಿಮೇಲ್ ಉಪಯೋಗಿಸಬೇಕು ಎಂದು ಗೊಂದಲವಾಗಬಾರದೆಂದರೆ ನಿಮ್ಮ ಪ್ರೊಫೈಲ್ಗೆ ಒಂದು ಪಿಕ್ಚರ್ ಅನ್ನ ಇಡಿ. ನಾವು ಜಿಮೇಲ್ ಖಾತೆ ತೆರೆಯುವುದು ಹೇಗೆ ಎಂದು ನೋಡಿದೆವು. ಈಗ ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡುವುದು ಹೇಗೆ ಎಂದು ನೋಡೋಣ. ಮೊದಲು ನೀವು ಯೂಟ್ಯೂಬ್ ಆಪ್ ಅನ್ನು ತೆರೆಯಬೇಕು. ಕೆಳಗಡೆ ಐದು ಆಪ್ಷನ್ಗಳು ಇರುತ್ತವೆ. ಮೊದಲನೆಯದು ಹೋಮ್, ಎರಡನೆಯದು shorts, plus symbol video upload ಮಾಡಲಿಕ್ಕೆ, ನಾಲ್ಕನೆಯದು ಸಬ್ಸ್ಕ್ರಿಪ್ಷನ್. ಸಬ್ಸ್ಕ್ರಿಪ್ಷನ್ ನ ಪಕ್ಕದಲ್ಲಿ ಐದನೆಯದು ಯು ಎಂದು ಇರುತ್ತದೆ. ಅದು ನೀವು ಈಗಾಗಲೇ ಯೂಟ್ಯೂಬ್ ವಿಡಿಯೋಗಳನ್ನು ನೋಡಲು ಬಳಸುತ್ತಿರುವ ಜಿಮೇಲ್ ಅಕೌಂಟ್ ಅನ್ನ ಯು ಎಂದು ತೋರಿಸಲಾಗುತ್ತದೆ. ನೀವು ಯು ಎಂದು ಕ್ಲಿಕ್ ಮಾಡಿದಾಗ ಸ್ವಿಚ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮ ಹತ್ತಿರ ಇರುವ ಹಳೆಯ ಚಾನೆಲ್ಗಳು ಹಾಗೂ ಈಗ ಹೊಸದಾಗಿ ರಚಿಸುವ ಚಾನೆಲ್ಗಳ ಪಟ್ಟಿಯನ್ನು ತೋರಿಸುತ್ತದೆ. ಅಕೌಂಟ್ ಪ್ರೊಫೈಲ್ಗೆ ಪಿಕ್ಚರ್ ಇಟ್ಟಿದ್ದರಿಂದ ಇದನ್ನು ಗುರುತಿಸುವುದು ಸುಲಭವಾಗುತ್ತದೆ. ಈಗ ರಚಿಸಿದ ಖಾತೆಯ ಮೇಲೆ ಕ್ಲಿಕ್ ಮಾಡಿದಾಗ ಪ್ರೊಫೈಲ್ ನ ಕೆಳಗೆ ವ್ಯೂ ಎಂಬ ಆಯ್ಕೆ ತೋರಿಸುತ್ತದೆ. ವ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಕ್ರಿಯೇಟ್ ಎ ಚಾನೆಲ್ ಮೇಲೆ ಕ್ಲಿಕ್ ಮಾಡಬೇಕು. ಇವಾಗ ನಾವು ಯೂಟ್ಯೂಬ್ ಚಾನೆಲ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ನೀವು ಜಿಮೇಲ್ಗೆ ನೀಡಿದ ಪ್ರೊಫೈಲ್ ಪಿಕ್ಚರ್ ಅಲ್ಲಿ ಸೆಲೆಕ್ಟ್ ಆಗಿದೆ. ನೀವು ಇಲ್ಲಿಯೂ ಸಹ ನಿಮ್ಮ ಫೋಟೋವನ್ನ ಅಥವಾ ಪ್ರೊಫೈಲ್ ಪಿಕ್ಚರ್ ಅನ್ನ ಬದಲಾಯಿಸಬಹುದು. ಇಲ್ಲಿ ನೇಮ್ ಎಂದು ಇರುವಲ್ಲಿ ನಿಮ್ಮ ಚಾನೆಲ್ ನೇಮ್, ನೀವು ನಿಮ್ಮ ಚಾನೆಲ್ಗೆ ಯಾವ ಹೆಸರು ಇಡಬೇಕು ಎಂದು ತೀರ್ಮಾನಿಸಿದ್ದೀರಿ ಆ ಹೆಸರನ್ನು ಇಲ್ಲಿ ಇಡಬೇಕು. ಈ ಹೆಸರು ನಿಮ್ಮ ವೀಕ್ಷಕರಿಗೂ ಕಾಣಿಸುತ್ತದೆ. ಹೆಸರು ಹಾಕಿದ ಮೇಲೆ ಸೇವ್ ಎಂದು ಕ್ಲಿಕ್ ಮಾಡಿ, ನಂತರ ಹ್ಯಾಂಡಲ್ ಮೇಲೆ ಕ್ಲಿಕ್ ಮಾಡಿ. ನೇರವಾಗಿ ಯೂಟ್ಯೂಬ್ ನವರೇ ಒಂದು ಹ್ಯಾಂಡಲ್ ಅನ್ನು ನೀಡುತ್ತಾರೆ. ನೀವು ಅದನ್ನೇ ಸೆಲೆಕ್ಟ್ ಮಾಡಿ ಸೇವ್ ಮಾಡಬಹುದು. ಇಲ್ಲದಿದ್ದರೆ ನಿಮಗೆ ಬೇಕಾಗಿರುವ ಹ್ಯಾಂಡಲ್ ಅನ್ನ ಇಟ್ಟುಕೊಂಡು ಸೇವ್ ಮಾಡಬಹುದು. ಕೆಳಗಡೆ ಕ್ರಿಯೇಟ್ ಚಾನೆಲ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಚಾನೆಲ್ ಕ್ರಿಯೇಟ್ ಆಗುತ್ತದೆ. ಈಗ ನಿಮ್ಮ ಚಾನೆಲ್ ಕ್ರಿಯೇಟ್ ಆಗಿದೆ. ವ್ಯೂ ಚಾನೆಲ್ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮ ಚಾನೆಲ್ ನ ಕೆಳಗೆ ಮೋರ್ ಎಂದು ಕ್ಲಿಕ್ ಮಾಡಿದಾಗ ನಿಮ್ಮ ಚಾನೆಲ್ ನ you are L ಲಭ್ಯವಾಗುತ್ತದೆ. ಯಾರಾದರೂ ನಿಮ್ಮ ಯೂಟ್ಯೂಬ್ ಚಾನೆಲ್ ನ ಲಿಂಕ್ ಕೇಳಿದರೆ ಈ you are L ಅನ್ನು ಶೇರ್ ಮಾಡಿ ಅಥವಾ ಸೆಂಡ್ ಮಾಡಿ. ಯೂಟ್ಯೂಬ್ you are L ಕೆಳಗೆ ನೀವು ಯೂಟ್ಯೂಬ್ ಚಾನೆಲ್ ರಚಿಸಿದ ದಿನಾಂಕ ತೋರಿಸುತ್ತದೆ. ಹೀಗಾಗಿ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಹೊಸದಾಗಿ ಯೂಟ್ಯೂಬ್ ಚಾನೆಲ್ ಹೇಗೆ ರಚಿಸುವುದು ಎಂದು ತಿಳಿದುಕೊಂಡಿರಿ. ನೀವು ಇದೇ ರೀತಿ ಯೂಟ್ಯೂಬ್ ಚಾನೆಲ್ ರಚಿಸಿ ಹೊಸ ಹೊಸ ಕ್ರಿಯೇಟಿವ್ ಹಾಗೂ ಉತ್ತಮ ಕಂಟೆಂಟ್ ಇರುವ ಮಾಹಿತಿಗಳನ್ನು ಅಪ್ಲೋಡ್ ಮಾಡಿ ನಿಮ್ಮ ಕ್ರಿಯೇಟಿವಿಟಿ ಎಲ್ಲಾ ಜನರಿಗೂ ತಲುಪಲಿ ಎಂದು ಹೇಳುತ್ತಾ ಈ ದಿನದ ವಿಡಿಯೋಗೆ ಪೂರ್ಣ ವಿರಾಮ ನೀಡುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಇಂತಹದೇ ನಿಮಗೆ ಉಪಯುಕ್ತದಾಯಕ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ.